ಬಿಸಿ ಬಿಸಿ ಬಿರಿಯಾನಿ ಸೇಲ್ ಮಾಡುತ್ತಿರುವ ಯುವತಿಯರು, ವಿವಿಧ ದೇಸಿ ಖಾದ್ಯಗಳನ್ನು ಒಟ್ಟಾಗಿ ತಯಾರು ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವೇದಿಕೆಯಲ್ಲಿ ಭರ್ಜರಿ ಕನ್ನಡ ನಾಡು ನುಡಿಯ ನೃತ್ಯ, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರದ ಉತ್ತರ ವಿಶ್ವವಿದ್ಯಾನಿಲಯದಲ್ಲಿ. ಎಲ್ಲೆಡೆ ಪ್ರೇಮಿಗಳ ದಿನದ ಸಂಭ್ರಮ ಇದ್ದರೆ ಕೋಲಾರದ ಉತ್ತರ ವಿಶ್ವವಿದ್ಯಾಲಯದಲ್ಲಿ ಬೇರೆಯದ್ದೇ ರೀತಿ ಸಂಭ್ರಮ ಮನೆ ಮಾಡಿತ್ತು. ಉತ್ತರ ವಿವಿಯಲ್ಲಿ ನುಡಿ ಜಾತ್ರೆ ಹಾಗೂ ದೇಸಿ ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಅದರಲ್ಲೂ ದಮ್ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ, ಕಬಾಬ್, ಮೊಳಕೆ ಕಾಳು, ಮಡಕೆ ಮಜ್ಜಿಗೆ, ಬಜ್ಜಿ ಬೋಂಡ, ಕಡಲೆಕಾಯಿ ಹುಸುಲಿ, ರಾಗಿ ಲಡ್ಡು, ರಾಗಿ ಚಕ್ಕುಲಿ, ರವೆ ಉಂಡೆ, ಕಜ್ಜಾಯ ಹೀಗೆ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನ ಮಾಡಿದ್ರು. ತಾವು ಮಾಡಿದ ತಿಂಡಿ ತಿನಿಸುಗಳನ್ನ ಕಾಲೇಜು ಕ್ಯಾಂಪಸ್ನಲ್ಲಿ ಆಯೋಜನೆ ಮಾಡಿದ್ದ ಸ್ಟಾಲ್ಗಳಲ್ಲಿ ಮಾರಾಟ ಮಾಡಿ ಖುಷಿಪಟ್ಟರು.
ಸರ್, ನನ್ನ ಹೆಸರು ನೀರಜ ಅಂತ ಸರ್. ನಾನು ಫಸ್ಟ್ ಇಯರ್ MSc ಫಿಸಿಕ್ಸಲ್ಲಿ ಓದ್ತಾ ಇದ್ದೀನಿ ಸರ್ ಇವಾಗ. ಸರ್, ನಮ್ಮ ಕಡೆಯಿಂದ ರಾಗಿ ಮುದ್ದೆ, ಚಿಕನ್ ಸಾಂಬಾರು, ಪರೋಟ ಮತ್ತು ಬಜ್ಜಿ, ಪಾನ್ಕ, ಕಜ್ಜಾಯ. ಕಜ್ಜಾಯ ಸ್ಪೆಷಲ್ ಸರ್. ಯಾಕಂದರೆ ಕಜ್ಜಾಯ ಬಂದ್ಬಿಟ್ಟು ದೀಪಾವಳಿ ಟೈಮಲ್ಲಿ ಮಾತ್ರ ಸಿಗೋದು, ಈ ಟೈಮಲ್ಲಿ ಯಾರಿಗೂ ಸಿಗೋದಿಲ್ಲ. ಸೊ ಅದಕ್ಕೆ ಅದನ್ನು ಸ್ಪೆಷಲಾಗಿ ಇಟ್ಟಿದ್ದೀವಿ ಕಜ್ಜಾಯ ಅಂತ ಹೇಳ್ಬಿಟ್ಟು ಸರ್. ನಮಗೆ ಪಾನ್ಕ ಮತ್ತು ಕಜ್ಜಾಯ ಜಾಸ್ತಿ ಸೇಲ್ ಆಗ್ತಾ ಇದೆ ಸರ್. ಇನ್ನೂ ಮುದ್ದೆ ಆಗಿಲ್ಲ, ಮುದ್ದೆ ಆದಮೇಲೆ ಅದು ಕೂಡ ಸೇಲ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ಸರ್.
ಮನೋರಂಜನೆ ಥರ ಒಂದು ಜಾತ್ರೆ ಥರ ಇಟ್ಟಿದ್ದಾರೆ. ಈ ಜಾತ್ರೆಯಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕಂತೇಳಿ ನಮ್ಮ ಕಡೆಯಿಂದ ಒಂದು ಶಾಪ್ ಥರ ಇಟ್ಕೊಂಡಿದ್ದೀವಿ. ಅದು ಹೊಸಕೋಟೆ ದಮ್ ಬಿರಿಯಾನಿ ಅಂತ ಹೆಸರಿಟ್ಕೊಂಡು ಇಲ್ಲಿ ಹೊಸ ಹೊಸದಾದಂಥ ಐಟಮ್ಸ್ಗಳನ್ನು ಮಾಡಿದ್ದೀವಿ.
ವೇದಿಕೆಯಲ್ಲಿ ಕನ್ನಡ ನಾಡು ನುಡಿ ಕುರಿತು ಸಾಹಿತಿ ಚಂದ್ರಶೇಖರ್ ನಂಗಲಿ ಅವರಿಂದ ಕವಿ ನುಡಿ, ನಾಟಕ ಪ್ರದರ್ಶನ ಮತ್ತು ಕನ್ನಡ ನೃತ್ಯಗಳು ನಡೆಯುತ್ತಿದ್ರೆ ಮತ್ತೊಂದೆಡೆ ಆಹಾರ ಮೇಳ ನಡೆಯುತ್ತಿತ್ತು. ಇನ್ನು ವಿಶೇಷ ಕಾರ್ಯಕ್ರಮಕ್ಕೆ ಸ್ಕಾಟ್ಲ್ಯಾಂಡ್ನಿಂದ ವಿಶೇಷ ಅತಿಥಿಗಳು ಕೂಡ ಆಗಮಿಸಿದ್ರು. ದೇಸಿ ಆಹಾರ ಮೇಳದಲ್ಲಿನ ವಿವಿಧ ತಿಂಡಿ ತಿನಿಸುಗಳ ರುಚಿ ಸವಿದರು.
ಇವತ್ತು ನುಡಿ ಜಾತ್ರೆ ಹಾಗೂ ದೇಸಿ ಆಹಾರ ಮೇಳವನ್ನು ಸಂಘಟಿಸಿದ್ದು. ಇದು ಒಂದು ದಿವಸದ ಇಡೀ ದಿವಸದ ಕಾರ್ಯಕ್ರಮ. ಬಹಳ ಮಹತ್ವಾಕಾಂಕ್ಷೆಯಿಂದ ಈ ಕಾರ್ಯಕ್ರಮವನ್ನು ನಾವು ನಡೆಸಿದ್ದೇವೆ. ಯಾತಕ್ಕಂತಂದರೆ ಇವತ್ತು ದೇಸಿ ಆಹಾರ ಪದ್ಧತಿಗಳೇ ಮರೆಯಾಗಿ ಹೋಗ್ತಾ ಇದ್ದಾವೆ. ಜನ ಈ ಪಿಜ್ಜಾ ಕಲ್ಚರ್ಗೆ ಅದರ ಹಿಂದೆ ಹೋಗ್ತಾ ಹೋಗ್ತಾ ನಮ್ಮ ದೇಸಿ ಆಹಾರಗಳನ್ನು ಅದರಲ್ಲೂ ಯುವಕರು ಮರ್ತು ಬಿಡ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ಪರಿಚಯ ಮಾಡಿಕೊಡ್ಬೇಕು ಮತ್ತು ಮೂಲಭೂತವಾಗಿ ಕೋಲಾರ ಭಾಗದ ದೇಸಿ ಆಹಾರಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವ ಉದ್ದೇಶದಿಂದ ಹಾಗೂ ನುಡಿ ಜಾತ್ರೆ, ಜಾತ್ರೆ ಅಂದ್ರೇ ನಮ್ಮಲ್ಲಿ ಒಂಥರ ಪುಳಕಗೊಳಿಸುವಂಥದ್ದು.
ಪ್ರೇಮಿಗಳ ದಿನದಂದು ಯುವಕ ಯುವತಿಯರು ಎಲ್ಲೆಲ್ಲೋ ತಿರುಗಿ ಇಲ್ಲ ಸಲ್ಲದ ವಿವಾದಗಳಿಗೆ ಸಿಲುಕುವ ಬದಲು ಕಾಲೇಜಿನಲ್ಲೇ ಈ ವಿಭಿನ್ನವಾದ ತಿಂಡಿ ತಿನಿಸುಗಳನ್ನು ಮಾಡಿಕೊಂಡು ತಿಂದು ಮಾರಾಟ ಮಾಡಿ ಎಂಜಾಯ್ ಮಾಡಿದರು.